Welcome to Sports Kannada YouTube channel friends. ಇವತ್ತಿನ ಒಂದು ವಿಡಿಯೋದಲ್ಲಿ ಬಿ ಜಿ ಟಿ ಅಂದರೆ ನಿಮಗೆಲ್ಲ ಗೊತ್ತೇ ಇರುತ್ತೆ, Border Gavaskar Trophy two thousand twenty four India versus Australia ಮೂರನೇ ಟೆಸ್ಟ್ನ ಮೂರನೇ ಡೇ ಬಗ್ಗೆ ಮಾತಾಡೋಣ. ಹಾಗಾದರೆ ಈ ಒಂದು ಥರ್ಡ್ ಟೆಸ್ಟ್ನ ಥರ್ಡ್ ಡೇಲಿ ಏನೇನೆಲ್ಲ ಆಯಿತು, ಯಾವೊಂದು ತಂಡ ಲೀಡ್ ತಗೋತು, ಮತ್ತು ಫಸ್ಟ್ ಇನ್ನಿಂಗ್ಸಲ್ಲಿ ಭಾರತ ತಂಡ ಬ್ಯಾಟಿಂಗಲ್ಲಿ ಬೌನ್ಸ್ ಬ್ಯಾಕ್ ಮಾಡ್ತಾ ಅಥವಾ ಫ್ಲಾಪ್ ಆಯಿತಾ, ಮತ್ತು ಆಸ್ಟ್ರೇಲಿಯಾ ತಂಡದ ಬಾಲಿಂಗ್ ಹೇಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದೇ ಒಂದು ರಿಕ್ವೆಸ್ಟು, ಈ ವಿಡಿಯೋ ನೋಡ್ತಿರೋ ಎಲ್ಲರೂ ಕೂಡ ನನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅನ್ನೋದು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಇಲ್ಲಿ ಮೊದಲನೇದಾಗಿ ಆಸ್ಟ್ರೇಲಿಯಾ ಟೀಮ್ನ ಫಸ್ಟ್ ಇನ್ನಿಂಗ್ ಸ್ಕೋರ್ ಅಂತ ಬಂದಾಗ ಫೋರ್ ಫಾರ್ಟಿ ಫೈವ್ಗೆ ಆಲ್ ಔಟ್ ಆಗಿದ್ರು. ಒಂಥರ ಬಿಗ್ ಸ್ಕೋರೇ ಇದು. ಟ್ರೇವಿಸ್ ಹೆಡ್ ಮತ್ತು ಸ್ಟೀವನ್ ಸ್ಮಿತ್ ಅವರ ಸೆಂಚುರಿಯಿಂದ ಈ ಒಂದು ಸ್ಕೋರು ಫೋರ್ ಫಾರ್ಟಿ ಹೋಗೋಕ್ಕೆ ಕಾರಣ ಅಂತೂ ಆಯಿತು. ಇನ್ನು ನೆಕ್ಸ್ಟು ನಮ್ಮ ಇಂಡಿಯಾ ತಂಡದ ಫಸ್ಟ್ ಇನ್ನಿಂಗ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಓಪನಿಂಗಲ್ಲಿ ರಾಹುಲ್ ಅವರು ಮತ್ತು ಜೈಸ್ವಾಲ್ ಅವರು ಬರ್ತಾರೆ. ಒಂಥರ ಸಖತ್ ಕಾನ್ಫಿಡೆಂಟ್ ಆಗೋದು ಇದ್ದೇ ಇರ್ತಾರೆ ಈ ಒಂದು ಸ್ಕೋರ್ನ ಜಾಸ್ತಿ ಹೊಡೆಯೋದಕ್ಕಿನ್ನು. ಮತ್ತು ಈ ಒಂದು ಗಬ್ಬಾ ಪಿಚ್ಚಲ್ಲಿ ಬ್ಯಾಟಿಂಗ್ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಬ್ಯಾಟ್ಸ್ಮನ್ಗಳಿಗೆ, ಒಂಥರ ಬಾಲರ್ಸ್ಗೆ ಹೆಲ್ಪ್ ಆಗುತ್ತೆ ಇದು ಗಬ್ಬಾ ಪಿಚ್ಚು ಆ ಒಂದು ಕಾರಣಕ್ಕೆ. ಮತ್ತೆ ರನ್ಗಳನ್ನ ಹೊಡಿಲೇಬೇಕು ಅಂತ ನಮ್ಮ ಇಬ್ಬರು ಬ್ಯಾಟ್ಸ್ಮನ್ಗಳು ಬರ್ತಾರೆ ಓಪನಿಂಗಲ್ಲಿ. ಆದರೆ ಬಂದು ಬಂದಾಗೆ ನಮ್ಮ ಸ್ಟಾರ್ಕ್ ಅವ್ರ ಬಾಲಿಂಗಿಗೆ ಫಸ್ಟ್ ಬಾಲೇ ಫೋರ್ ಹೊಡಿತಾರೆ ಯಶಸ್ವಿ ಜೈಸ್ವಾಲ್ ಅವರು. ಇದು ನೋಡಿ ಒಂಥರ ಖುಷಿ ಅಂತ ಆಗಿರ್ತಾರೆ ಅಲ್ಲಿದ್ದು ಫ್ಯಾನ್ಸ್ಗಳು, ಏಯ್ ಬಂದ್ ಬಂದಂಗೆ ಬೀಸ್ತಾ ಇದ್ದಾರೆ ಅಂತ. ಮತ್ತೆ ಈ ಒಂದು ಮ್ಯಾಚ್ ನೋಡೋದಕ್ಕೆ ಇನ್ನೂ ಸಖತ್ತಾಗಿರುತ್ತಂತ ಫಸ್ಟ್ ಬಾಲ್ ಆಗ್ತಿದ್ದಂಗೆ ಅನ್ಕೊಂಬಿಟ್ರು ನಮ್ಮ ಫ್ಯಾನ್ಸ್ಗಳು. ಅದು ನೆಕ್ಸ್ಟ್ ಬಾಲ್ ಅಂತ ಬಂದಾಗ ಅಲ್ಲಾಗೆ ಪಿಕ್ಚರೇ ಬೇರೆ. ಅಲ್ಲಿ ನೀವು ಇಲ್ಲಿ ನೋಡ್ತಿರ್ಬೋದು, ಸೆಕೆಂಡ್ ಬಾಲೇ ಕ್ಲೀನಾಗಿ ಔಟ್ ಆಗ್ತಾರೆ ಸ್ಟಾರ್ಕ್ ಅವ್ರ ಬಾಲಿಂಗಿಗೆ. ಕರೆಕ್ಟಾಗಿ ಒಂದು ನಿಮಿಷ ಬ್ಯಾಟಿಂಗ್ ಆಡಿದ್ರೆ ಅಷ್ಟೇ, ಎರಡು ನಿಮಿಷ ಕರೆಕ್ಟಾಗಿ ಪೆವಿಲಿಯನ್ ಕೂತ್ಕೊಂಡ್ರು ಯಶಸ್ವಿ ಜೈಸ್ವಾಲ್ ಅವರು. ಸ್ವಲ್ಪ ಹೊತ್ತು ನೋಡ್ಕೊಂಡು ನಿಧಾನಕ್ಕೆ ಆಡಿದಿದ್ರೆ ಮೋಸ್ಟ್ಲಿ ರನ್ ಬಂದಿರೋದು ಇವ್ರ ಕಡೆಯಿಂದ. ಬಂದ್ ಬಂದಾಗೆ ಬೀಸಾಡ್ತಾರೆ, ಇದೇ ಅವ್ರು ತಪ್ಪಂತ ಹೇಳ್ಬೋದು ಇಂಡಿಯಾ ಟೀಮ್ ಅವ್ರದ್ದು. ಬಂದಾಗ ಫಸ್ಟ್ ಬಾಲಲ್ಲಿ ಇದ್ದ ಜೋಶು ಸೆಕೆಂಡ್ ಬಾಲಲ್ಲೆಲ್ಲ ಖಾಲಿ ಆಗ್ಬಿಡ್ತು ಅಲ್ಲೇನೆ ಗ್ರೌಂಡಲ್ಲಿ. ಮತ್ತೆ ಓಪನಿಂಗಲ್ಲಿ ಒಂದೊಳ್ಳೆ ರನ್ ಮತ್ತೆ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬಂದಿಲ್ಲ ಅಂದ್ರೆ ಎಲ್ಲ ಒಂದು ಟೀಮ್ಗೂ ಕೂಡ ಕಷ್ಟನೇ ಆಗುತ್ತೆ ರನ್ ಹೊಡಿಯೋದಕ್ಕೆ ಮುಂದೆ ಯಾವ ಥರ ಆಡಬೇಕು ಅಂತ. ಈ ಒಂದು ಮ್ಯಾಚಲ್ಲೂ ಅದೇ ಥರ ಆಗಿರೋದಿಲ್ಲಿ, ಬಂದು ಬಂದಾಗ ಔಟ್ ಆಗಿದ್ದಾರೆ ಯಶಸ್ವಿ ಜೈಸ್ವಾಲ್ ಅವರು ಎರಡೇ ಬಾಲ್ಗೆನೆ. ಇನ್ನು ನೆಕ್ಸ್ಟ್ ಬರ್ತಾರೆ ಶುಭ್ಮನ್ ಗಿಲ್ ಅವರು. ಇವರು ಕೂಡ ಒಂಥರ ಚಿಂದಿ ಬ್ಯಾಟ್ಸ್ಮನ್ನೇ, ಕೇವಲ ಮೂರೇ ಬಾಲ್ ಔಟ್ ಆಗ್ಬಿಟ್ಟಿದ್ದಾರೆ ಮಿಚೆಲ್ ಸ್ಟಾರ್ಕ್ ಅವ್ರ ಬಾಲಿಂಗಿಗೆನೆ. ಒಂದರನ್ನೇ ಹೊಡಿತಾರೆ ಅಷ್ಟೇ ಶುಭ್ಮನ್ ಗಿಲ್ ಅವರು. ಕರೆಕ್ಟಾಗಿ ಫಸ್ಟ್ ಬಾಲ್ ದೇವ್ರಿಗೆ, ಸೆಕೆಂಡ್ ಬಾಲ್ ದಿಂಡ್ರಿಗೆ, ಮೂರನೇ ಬಾಲ್ ಮಿಚೆಲ್ ಸ್ಟಾರ್ಕ್ ಅವ್ರಿಗೆ. ಚೆನ್ನಾಗಿ ಆಡ್ತಾರೆ ಅಂತ ಅನ್ಕೊಂಡಿದ್ವಿ ನಾವು ಕೂಡ, ಇವರು ಕೂಡ ಒಂಥರ ಡಿಮ್ಮೆ ಆಗಿದ್ದಾರೆ ಈ ಒಂದು ಟೆಸ್ಟ್ ಮ್ಯಾಚಲ್ಲಿ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬರ್ತಾರೆ, ಅದು ನಮ್ಮ ಕಿಂಗ್ ಕೊಹ್ಲಿ ಅವರು. ಇವ್ರ ಕಡೆಯಿಂದನೂ ಕೂಡ ಒಂದು ಒಳ್ಳೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಫ್ಯಾನ್ಸ್ಗಳು, ಚೆನ್ನಾಗಿ ಆಡ್ತಾರೇನೋ ಅಂತ. ಆದರೆ ಅದು ಕೂಡ ಸುಳ್ಳಾಗಿದೆ. ಕೇವಲ ಮೂರೇ ರನ್ ಔಟ್ ಆಗ್ಬಿಡ್ತಾರೆ ಹಜಲ್ವುಡ್ ಅವ್ರ ಬಾಲಿಂಗಿಗೆ. ಕೊಹ್ಲಿ ಅವರು ಇದ್ದಿದ್ರು ಕೂಡ ಒಂಥರ ನಂಬಿಕೆ ಇರೋದು ಈ ಟೆಸ್ಟ್ ಮ್ಯಾಚಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ ಅಂತ. ಆದರೆ ಇವ್ರ ಕಡೆಯಿಂದನೂ ಕೂಡ ಒಂದೊಳ್ಳೆ ಬ್ಯಾಟಿಂಗ್ ಬರಲಿಲ್ಲ ಈ ಮ್ಯಾಚಲ್ಲಿ, ಬೇಗನೆ ಔಟ್ ಆಗ್ಬಿಟ್ರು. ಒಂಥರ ಬೇಜಾರಂತ ಆಯಿತು ಕೊಹ್ಲಿ ಔಟ್ ಆದಾಗ. ಏನು ಮಾಡೋಕ್ಕಾಗಲ್ಲ, ಸ್ಟಾರ್ಟಿಂಗಲ್ಲಿ ಒಂದೊಳ್ಳೆ ರನ್ ಬಂದಿಲ್ಲ ಅಂದಾಗ ಎಂಥ ಒಂದು ಬ್ಯಾಟ್ಸ್ಮನ್ಗೂ ಕೂಡ ಡಿಪ್ರೆಸ್ ಆಗಿ ಆಗುತ್ತೆ. ಇಲ್ಲೂ ಕೂಡ ಅದೇ ಆಗಿದೆ ಅಂತ ಹೇಳ್ಬೋದು ನನ್ನ ಪ್ರಕಾರ. ಇನ್ನು ನೆಕ್ಸ್ಟ್ ಪ್ಲೇಯರ್ ಅಂತ ಬರ್ತಾರೆ, ಅದು ರಿಷಬ್ ಪಂತ್ ಅವರು. ಇವರು ಕೂಡ ಈ ಒಂದು ಟೆಸ್ಟ್ ಮ್ಯಾಚಲ್ಲಿ ಡೆಮ್ಮಿ ಆಗ್ತಾರೆ ಅಂತ ಹೇಳ್ಬೋದು. ಕೇವಲ ಒಂಬತ್ತು ರನ್ಗೆ ಔಟ್ ಆಗ್ಬಿಡ್ತಾರೆ ಕಮಿನ್ಸ್ ಅವ್ರ ಬಾಲಿಂಗಿಗೆ. ಲಾಸ್ಟ್ ಎರಡು ಮ್ಯಾಚಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು ರಿಷಬ್ ಪಂತ್ ಅವರು. ಆದರೆ ಈ ಒಂದು ಮೂರೇ ಟೆಸ್ಟ್ನ ಫಸ್ಟ್ ಇನ್ನಿಂಗ್ಸಲ್ಲಿ ಕ್ರೂಸ್ ಪಟಾಕಿ ಆಗಿದ್ದಾರೆ ಅಂತ ಹೇಳ್ಬೋದು. ಮತ್ತು ಟೋಟಲ್ ಈ ಒಂದು ಡೇಲಿ ಇಂಡಿಯಾದ ಫಸ್ಟ್ ಇನ್ನಿಂಗ್ಸ್ ಅಂತ ಬಂದಾಗ ನೀವು ಇಲ್ಲಿ ನೋಡ್ತಿರ್ಬೋದು, ಐವತ್ತೊಂದಕ್ಕೆ ನಾಲ್ಕು ವಿಕೆಟ್ ಆಗ್ಬಿಡ್ತಾರೆ. ಒಂಥರ ತೀರಾ ಕಳಪೆ ಬ್ಯಾಟಿಂಗ್ ಆಗೋಯ್ತು ಇಂಡಿಯಾ ಟೀಮ್ದು ಈ ಒಂದು ಡೇಲಿ. ಇನ್ನು ನಾಳೆ ಡೇ ಫೋರ್ ಇದೆ, ಕಾದ್ ನೋಡ್ಬೇಕು ಯಾವ ಥರ ಆಡ್ತಾರೆ ಅಂತ. ಸದ್ಯಕ್ಕಂತೂ ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್ ಅವರು ನಿಧಾನಕ್ಕೆ ನೋಡ್ಕೊಂಡು ಆಡ್ತಾ ಇದ್ದಾರೆ. ಮೂವತ್ತ್ಮೂರು ರನ್ ಹೊಡೆದಿದ್ದಾರೆ ಈ ಒಂದು ಡೇಲಿ. ಒಂಥರ ಚೆನ್ನಾಗೇ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಸ್ಲೋ ಆಗಿ. ಇನ್ನು ನಾಳೆ ಡೇ ಫೋರ್ ಇದೆ, ಕಾದ್ ನೋಡ್ಬೇಕು ಯಾವ ಥರ ಆಡ್ತಾರೆ ಅಂತ. ಇನ್ನು ಇಂಡಿಯಾ ತಂಡದ ಪರವಾಗಿ ಒಂದು ಸ್ಕೋರ್ನ ಇವರೇ ತೊಗೊಂಡು ಹೋಗ್ಬೇಕು ಮುಂದೆ. ನೋಡೋಣ ಏನು ಮಾಡ್ತಾರೆ ನಾಳೆ ಅಂತ. ಇನ್ನು ನೆಕ್ಸ್ಟು ಆಸ್ಟ್ರೇಲಿಯಾ ಟೀಮ್ನ ಫಸ್ಟ್ ಇನ್ನಿಂಗ್ಸ್ ಬೌಲಿಂಗ್ ಅಂತ ಬಂದಾಗ ಒಂಥರ ಚಿಂತೆಗೆ ಬೌಲಿಂಗ್ ಮಾಡಿದ್ದಾರೆ ಮಿಚೆಲ್ ಸ್ಟಾರ್ಕ್ ಅವರು ಮತ್ತು ಪ್ಯಾಟ್ ಕಮಿನ್ಸ್ ಅವರು ಹಾಗೆ ಜಾಶ್ ಹಸಲ್ವುಡ್ ಅವರು. ಮೂರು ಜನನೂ ಕೂಡ ಬೆಂಕಿಗೆ ಬೌಲಿಂಗ್ ಮಾಡಿದ್ದಾರೆ. ಇವರ ಒಂದು ಇನ್ನಿಂಗ್ಸಲ್ಲಿ ಮಿಚೆಲ್ ಸ್ಟಾರ್ಕ್ ಅವರು ಎರಡು ವಿಕೆಟ್ ಬೆಂಕಿಯಾಗಿ ತೆಗಿತಾರೆ, ಮತ್ತು ಪ್ಯಾಟ್ ಕಮಿನ್ಸ್ ಅವರು ಒಂದು ವಿಕೆಟು, ಮತ್ತು ಜಾಶ್ ಹಸಲ್ವುಡ್ ಅವರು ಒಂದು ವಿಕೆಟು. ಒಂಥರ ಚಿಂದೆಗೆ ಬೌಲಿಂಗ್ ಮಾಡಿದ್ದಾರೆ ಆಸ್ಟ್ರೇಲಿಯನ್ ಟೀಮ್ ಅವರು. ಇನ್ನು ನಾಳೆ ಡೇ ಫೋರ್ ಇದೆ, ಕಾದ್ ನೋಡ್ಬೇಕು ಇನ್ನು ನಾಳೆ ಯಾವ ಥರ ಮಾಡ್ತಾರೆ ಅಂತ. ನನ್ನ ಪ್ರಕಾರ ಈ ಒಂದು ಮ್ಯಾಚ್ನ ದೇವರೇ ಕಾಪಾಡಬೇಕು. ಅಕಸ್ಮಾತ್ ಏನಾದ್ರು ಮಳೆಗಿಳೆ ಬಂದು ಡ್ರಾ ಆದರೆ ಒಂಥರ ಖುಷಿ ಅಂತ ಆಗುತ್ತೆ ನಮ್ಮ ಇಂಡಿಯನ್ ಫ್ಯಾನ್ಸ್ಗಳಿಗೆ. ನೋಡೋಣ ನಾಳೆ ಏನಾಗುತ್ತೆ ಅಂತ. ಮತ್ತು ಇಂಡಿಯಾದ ಈ ಒಂದು ಇನ್ನಿಂಗ್ಸ್ ಬಗ್ಗೆ ನಿಮ್ಗೆ ಅನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಇಷ್ಟು ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.